ದೇಶದಲ್ಲೇ ಟಾಪ್ ಒಂದರಲ್ಲಿ ಇರುವಂತಹ BSNL ಈಗ ಮಲೆನಾಡಿನ ಗ್ರಾಹಕರಿಗೆ ಮರೀಚಿಕೆಯಾಗಿದೆ ಎಂದರೆ ತಪ್ಪಿಲ್ಲ. ದಶಕಗಳಿಂದ ಕೇಂದ್ರ ಸರ್ಕಾರದ BSNL ದೂರವಾಣಿ ಸಂಸ್ಥೆಯು ಈಗ ಅಳಿವಿನಂಚಿನಲ್ಲಿರುವುದು ಬೇಸರದ ಸಂಗತಿಯಾಗಿದೆ. ದೇಶಾದ್ಯಂತ ತನ್ನದೇ ಆದ ಛಾಪನ್ನ ಮೂಡಿಸಿದಂತಹ BSNL ಸಂಸ್ಥೆಯು ಈಗ ಎಲ್ಲ ಗ್ರಾಹಕರಿಗೆ ದಿನೇ ದಿನೇ ಕಣ್ಮರೆಯಾಗುತ್ತಿದೆ. ದಿಲ್ಲಿಯಿಂದ ಹಳ್ಳಿಯವರೆಗೂ ತನ್ನದೇ ಆದ ಕೇಬಲ್ ಮುಖಾಂತರ ಸುದ್ದಿ ಸಮಾಚಾರಗಳನ್ನ ಮನೆ ಮನೆಗೆ ತಿಳಿಸುತ್ತಿದ್ದಂತಹ BSNL ಸಂಸ್ಥೆ ಈಗ ಖಾಸಗಿ ಕಂಪನಿಗಳ ಹೊಡೆತಕ್ಕೆ ನಲುಗಿದಂತೆ ಕಾಣುತ್ತಿದೆ. ಅಕ್ಷರಶಃ ದಿನೇ ದಿನೇ ಕಣ್ಮರೆಯಾಗುತ್ತಿದೆ ಎಂದು ಸಾರ್ವಜನಿಕವಾಗಿ ಚರ್ಚೆಯಾಗುತ್ತಿದೆ. ಇದಕ್ಕೆ ಕಾರಣ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ನಿರ್ಲಕ್ಷ್ಯ ಹಾಗೂ ರಾಜಕಾರಣಿಗಳ ಅಸಡ್ಡೆಯೂ ಇದೆ ಎಂಬುದು ಸಾರ್ವಜನಿಕರಿಗೆ ನೋವಿನ ಸಂಗತಿಯಾಗಿದೆ. ಈ ಸಂಸ್ಥೆಯು ಮಲೆನಾಡಿನ ಭಾಗದ ಜನಕ್ಕೆ ಜೀವನಾಡಿಯೇ ಆಗಿತ್ತು. ಆದರೆ ಈಗ ಈ ಸಂಸ್ಥೆಯು ತನ್ನ ಗ್ರಾಹಕರಿಗೆ ಈಗ ಯಾವುದೇ ಸೌಕರ್ಯಗಳು ನೀಡುತ್ತಿಲ್ಲ ಎಂದು ಜನರು ಬೇಸರವನ್ನ ವ್ಯಕ್ತಪಡಿಸುತ್ತಿದ್ದಾರೆ.
ಇಲ್ಲಿ ಏನಪ್ಪ ಅಂದರೆ ನಮಗೆ ಮುಂಚೆ B S N L tower ಇತ್ತು, ಇವಾಗ ಅದು ಅನಾನುಕೂಲ ಆಗ್ಬಿಟ್ಟೈತಿ. ಈಗ ಏನಕ್ಕಂದ್ರೆ ಅಲ್ಲಿ ಟವರ್ ಇರೋದಿಲ್ಲ. ನಾವು ಇಲ್ಲಿ ಮಕ್ಕಳು ಓದಿಸ್ಬೇಕಂದ್ರೆ ಟವರ್ ಬರ್ತಾ ಇಲ್ಲ. ಆದರೆ ಮತ್ತೆ ಇನ್ನೇನಾನ ಆಫೀಸಿಗೆ ಹೋದ್ರು ನಮಗಿಲ್ಲ ನೆಟ್ವರ್ಕ್ ಇಲ್ಲ ರೀ, ನಾಳೆ ಬರ್ರಿ ಅಂತ ಹೇಳಿ ತುಂಬ ತೊಂದರೆ ಆಗ್ತೈತಿ. ಅದಕ್ಕೋಸ್ಕರ ನಮಗೆ ಅದನ್ನ ಡೀಸೆಲ್ ಹಾಕೋದ್ರಿಂದ ಮತ್ತು ಅದರಿಂದ ನಮ್ಗೆ ಉಪಯೋಗ ಆಗ್ತಾಯಿಲ್ಲ. ಅದನ್ನ ಜನ್ರೇಟ್ರು ಏನಾರು ವ್ಯವಸ್ಥೆ, ಬ್ಯಾಟ್ರಿ ಗೀಟ್ರಿ ಏನಾರು ವ್ಯವಸ್ಥೆ ಮಾಡಿ ನಮ್ಗೆ ಒಳ್ಳೇದು ಮಾಡಿಕೊಟ್ರಿ ಹಾಗಿದ್ರೆ ಮಾತ್ರ ನಿಮ್ಮ ನೆಟ್ವರ್ಕ್ ನಡಿತೈತಿ, ಇಲ್ಲಾಂದ್ರೆ ಜೀವಕ್ಕೆ ಎಲ್ಲ ಇದಾಗ್ಬಿಡ್ತೈತಿ. ಅದಕ್ಕೋಸ್ಕರ ನಮ್ಗೆ ಮುಖ್ಯವಾಗಿ ಈಗ ಏಟು ಇದು ಬಿ ಎಸ್ ಎನ್ ಎಲ್ ನಮಗೆ ಮುಖ್ಯವಾಗಿ ಬೇಕಾಗುತ್ತೆ. ಯಾಕಂದ್ರೆ ಆಫೀಸ್ ಆಫೀಸ್ ವರ್ಕ್ ಇರೋದ್ರಿಂದ ಎಲ್ಲ ಮಕ್ಕಳಿಗೆಲ್ಲ ಶಾಲೆ ನಮಗಿಂದ ಮಕ್ಳು ಶಾಲೆ ಮಕ್ಳಿಗೆ ತುಂಬ ತೊಂದರೆ ಆಗ್ತೈತಿ. ಅದಕ್ಕೋಸ್ಕರ ಇದನ್ನ ಏನಾರು ಒಂದು ಸಿಚುವೇಶನ್ ಹುಡುಕಿ ನಮ್ಗೆ ಒಳ್ಳೇದು ಮಾಡಿಕೊಡ್ರಿ.
B S N L ಟವರಿಂದ ಕಂಪ್ಲೇಂಟ್ ತುಂಬಾನೇ ಇದೆ ಇಲ್ಲಿ. ಒಂದು ಸೈಬರಿಗೆ ಹೋಗಲಿ, ಒಂದು ನಾಡು ಕಚೇರಿಗೆ ಹೋಗಲಿ, ಎಲ್ಲ ಕಡೆಗೂ ಬಳಸ್ತಾ ಇರೋದು B S N L ನೆಟ್ವರ್ಕೆ. ಮಕ್ಕಳಿಗೆಲ್ಲ ಎಜುಕೇಷನಿಗೂ ತೊಂದರೆ ಆಗ್ತಿದೆ. ಆನ್ಲೈನ್ ವರ್ಕು, ಆನ್ಲೈನಲ್ಲಿ ಕ್ಲಾಸ್ ಗೀಸು ತಗೋಬೇಕು ಅಂದರೆ ತುಂಬಾ ಕಷ್ಟ ಆಗ್ತಾಯಿದೆ. ದಯವಿಟ್ಟು B S N L tower ಬಗ್ಗೆ ಒಂಚೂರು ಹೆಚ್ಚಿನ ಕಾಳಜಿ ವಹಿಸಿ ಆದಷ್ಟು ಬೇಗನೆ ಒಂದು ಅದಕ್ಕೊಂದು ಪರಿಹಾರ ಮಾಡಿಕೊಡ್ಬೇಕು. ಏಕೆಂದರೆ ಹಳ್ಳಿಗಳಲ್ಲಿ ಹೆಚ್ಚಾಗಿ ಬಳಸೋದೇ B S N L tower.
ಅದನ್ನ ನೀವು ಆದಷ್ಟು ಬೇಗನೆ ಕ್ರಮ ತಗೊಂಡು ಅದ್ರ ಬಗ್ಗೆ ಎಚ್ಚರಿಕೆ ಎಚ್ಚರಿಕೆ ವಹಿಸಬೇಕು ಅಂತ ಹೇಳಿ ನಮ್ಮಲ್ಲಿ ಮನವಿ ಮಾಡ್ಕೊತಾ ಇದೀವಿ.
ಶಿವಮೊಗ್ಗ ಜಿಲ್ಲೆಯ ಸಾಗರ, soraba, ತೀರ್ಥಹಳ್ಳಿ ಭಾಗದಲ್ಲಿ ಅತಿ ಹೆಚ್ಚು bsnl ಗ್ರಾಹಕರು ಇದ್ದಾರೆ. ಆದರೆ ಈಗ bsnl ಸಂಸ್ಥೆಯು ಗ್ರಾಹಕರಿಗೆ ಸರಿಯಾದ ರೀತಿಯಲ್ಲಿ ತನ್ನ ಸೇವೆಗಳನ್ನ ನೀಡುತ್ತಿಲ್ಲ. ಶಿವಮೊಗ್ಗ ಜಿಲ್ಲೆಯ soraba ತಾಲೂಕಿನಲ್ಲಿ ಒಟ್ಟು ಇಪ್ಪತ್ಮೂರು ಟವರ್ಗಳನ್ನ ಹೊಂದಿದೆ. ಇದರಲ್ಲಿ ಕಳೆದ ಎಂಟು ಹತ್ತು ವರ್ಷಗಳಿಂದ ಬ್ಯಾಟರಿ ಹಾಗೂ ಜನರೇಟರ್ ಇಲ್ಲದ ಕಾರಣ ಕರೆಂಟ್ ಹೋಗುತ್ತಿದ್ದಂತೆ ನೆಟ್ವರ್ಕ್ ಕೂಡ ಹೋಗುತ್ತಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೂ ಕೂಡ ತೊಂದರೆ ಆಗುತ್ತಿದೆ ಎಂದು bsnl ಸಂಸ್ಥೆಗೆ ಇಡೀ ಶಾಪ ಹಾಕುತ್ತಾ ಬೇರೆ ಸಂಸ್ಥೆಯ ಸಿಮ್ಗಳಿಗೆ ಜನರು ಮೊರೆ ಹೋಗುತ್ತಿದ್ದಾರೆ.
ಫಸ್ಟ್ ಪಿ ಯುಲಿ ಓದ್ತಿದ್ದೇನೆ. ನೆಟ್ವರ್ಕಿಂದ ಭಾರಿ ಪ್ರಾಬ್ಲಮ್ ಆಗುತ್ತಿದೆ. B S N ಎಲ್ಲಿಂದ ಓದೋಕ್ಕೆ ಎಲ್ಲ ಕಷ್ಟ ಆಗುತ್ತಿದೆ. ರಾತ್ರಿ ಕರೆ ನೆಟ್ವರ್ಕೆಲ್ಲ ಬರುವುದಿಲ್ಲ. ಅದಕ್ಕೆ ಪ್ಲೀಸ್ ಮನವಿ.
ಅಲ್ಲಿ B S N L network ಸಿಗಲ್ಲ. ನಮ್ಗೆ ಓದಕ್ಕೆ ಬರೆಯಕ್ಕೆ ತುಂಬಾ ತೊಂದರೆ ಆಗುತ್ತೆ. ಹೋಮ್ ವರ್ಕ್ ಎಲ್ಲ ಮೊಬೈಲ್ ಬಿಡ್ತಾರೆ, ಆದ್ರೆ B S N L network ಇರಲ್ಲ. ಕರೆಂಟ್ ಇದ್ರೆ ಇರ್ತೈತಿ, ಆದ್ರೆ ಕರೆಂಟ್ ಹೋದ ಐದೇ ನಿಮಿಷಕ್ಕೆ ಮತ್ತೆ B S N L network ಹೋಗುತ್ತೆ. ಅದಕ್ಕಾಗಿ ನಮ್ಗೆ ಒಂದು B S N L network ಅನ್ನ ಹಾಕ್ಸ್ಕೊಡ್ಬೇಕು.
ಕರೆಂಟ್ ಹೋಯ್ತಂದ್ರೆ ನೆಟ್ವರ್ಕ್ ಇಲ್ಲ. ನಾವೇನು ಮಾಡೋಣ ಹೇಳ್ರಿ? ನಾವು ಅದಕ್ಕೆ ನೋಡಿ ನೋಡಿ ಸಾಕಾಗಿ ಈಗ ಮಾಡಿರೋದೇನಂದ್ರೆ ಪೋರ್ಟ್ ಮಾಡ್ಕೊಂಡು ಜಿಯೋ ಮಾಡ್ಕೊಂಡಿದ್ವಿ. ಈಗ ಬರೋದಿಲ್ಲ ಅದು. ಕರೆಂಟ್ ಇತ್ತಂದ್ರೆ ನೆಟ್ವರ್ಕ್ ಬರ್ತೈತೆ, ಅದು ಅಲ್ಪ ಸ್ವಲ್ಪ ಬರ್ತೈತೆ. ಕರೆಂಟ್ ಹೋಯ್ತಂದ್ರೆ ಅದು ಇಲ್ಲ. ನೆಟ್ವರ್ಕ್ ಪ್ರಾಬ್ಲಮ್ ಸಿಕ್ಕಾಪಟ್ಟೆ ಇದೆ. ಡಾಟಾ ಗೀಟಾ ಆಫೀಸ್ ವರ್ಕ್ ಯಾವತ್ತೇ ಹೋದ್ರು ವರ್ಕ್ ಆಗ್ತಾ ಇಲ್ಲ ಯಾವುದು. ಅದ್ರ ಬಗ್ಗೆ ಏನಾದ್ರು ಕ್ರಮ ತಗೊಳ್ಳೋದಿದ್ರೆ ತಗೊಳ್ರಿ.
ಹಾಗೆ ಈ ಸಂಸ್ಥೆಯು ಸರ್ಕಾರಿ ಎಲ್ಲಾ ಕೇಂದ್ರ ಕಚೇರಿಗಳಲ್ಲಿಯೂ bsnl network ಹೊಂದಿದಂತಹ ಕಚೇರಿಗಳೇ ಆಗಿವೆ. ಇದರಲ್ಲಿ ಕೂಡ bsnl network ತೊಂದರೆಗಳಿಂದ ರೈತರು ಹಾಗೂ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿತ್ಯ ಕಂಡುಬರುತ್ತಿದೆ.
ನಾವಿಲ್ಲಿ ಹಳ್ಳಿಗಾಡಲ್ಲಿ ಇರೋದು. ನಮಗೆ soraba taluk ಬರೋದ್ರಿಂದ ನಮಗೆ ಒಂದು ಒಪ್ಪತ್ತು ಪವರ್ ಕಟ್ ಶುರು ಆಗುತ್ತೆ ಇನ್ನು ದೀಪಾವಳಿಯಿಂದ. ಒಂದು ಒಪ್ಪತ್ತು ನಮಗೆ ಇಲ್ಲ ಆಲ್ರೆಡಿ ನೆಟ್ವರ್ಕೇ ಬರೋಲ್ಲ ನಮ್ಗೆ. ಅದಕ್ಕೆ ಜನ್ರೇಟರ್ ವ್ಯವಸ್ಥೆ ಏನೋ ಪರ್ಯಾಯ ವ್ಯವಸ್ಥೆ ಮಾಡಿ, ಇದ್ದ ಟವರ್ಗಳೇ ಇಲ್ಲಿ ಸುತ್ತಾಡ್ತಾ ಟವರ್ಗಳಿದ್ದಾವೆ. ಅದಕ್ಕೆ ಪ- ಪರ್ಯಾಯ ವ್ಯವಸ್ಥೆ ಮಾಡಿದರೆ, ಅಧಿಕಾರಿಗಳು ಅದಕ್ಕೊಂದು ಮುತುವರ್ಜಿ ವಹಿಸಿದ್ರೆ ನಮ್ಗೆ ಅನುಕೂಲ ಆಗುತ್ತೆ.
ಸಂಸದ ಬಿ ವೈ ರಾಘವೇಂದ್ರ ಅವರೇ, ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರ ಕನಸು ಕೂಡ ಡಿಜಿಟಲ್ ಇಂಡಿಯಾ ಆಗಬೇಕು ಎಂಬುದು. ಆದರೆ ಕೇಂದ್ರ ಸರ್ಕಾರದ ಅಡಿಯಲ್ಲಿರುವಂತಹ bsnl ಸಂಸ್ಥೆಯು ಗ್ರಾಹಕರಿಗೆ ಸರಿಯಾದ ಸೇವೆಗಳನ್ನ ನೀಡುತ್ತಿಲ್ಲ. ಹೀಗಾದ್ರೆ ಹೇಗೆ ಡಿಜಿಟಲ್ ಇಂಡಿಯಾ ಆಗುತ್ತದೆ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ನೀವು ಈಗಾಗಲೇ ಶಿವಮೊಗ್ಗ ಜಿಲ್ಲೆಗೆ ಹೊಸದಾಗಿ ಹೊಸ ಟವರ್ಗಳನ್ನ ಅಳವಡಿಸಲು ಮುಂದಾಗಿದ್ದೀರಿ. ಅದಕ್ಕಿಂತ ಮೊದಲು ಇರುವ ಟವರ್ಗಳಿಗೆ ಬ್ಯಾಟರಿ ಮತ್ತು ಜನರೇಟರ್ನ ಅಳವಡಿಸಿ ಗ್ರಾಹಕರಿಗೆ ಉತ್ತಮ ಸೇವೆ ಕೊಡುವುದರಲ್ಲಿ ಮುಂದಾಗಲಿ ಎಂಬುದೇ ಕೇಂದ್ರ ಸರ್ಕಾರದ bsnl ಸಂಸ್ಥೆಯ ಅಧಿಕಾರಿಗಳಿಗೆ ಜನರ ಪ್ರಶ್ನೆಗಳಾಗಿವೆ.
ಬಹಳ ವರ್ಷದಿಂದ ಅದನ್ನೇ ಅವಲಂಬಿತ. ಇಲ್ಲಿ ಮಲೆನಾಡ ಹಳ್ಳಿ ಪ್ರತಿಯೊಂದು ಹಳ್ಳಿಗೂ B S N L ನಂಬಿಕೆ ಇದೀವಿ. ಆದರೆ ಒಂದು ಒಂದು ನಿಮಿಷ ಕರೆಂಟ್ ಹೋತಂದ್ರೆ B S N L network ಇಲ್ಲ ಇಲ್ಲಿ. ಯಾವುದೇ ಟವರ್ ಇದ್ದಲ್ಲೂ ಯಾವುದೇ ಜನ್ರೇಟರ್ ಇಲ್ಲ ಇಲ್ಲಿ.
ಟವರ್ ಇದಾವೆ, ಈಗ ಅಲ್ಲಿ ಇಲ್ಲಿ ಇದಾವೆ ಕೆಲವೇ ಒಂದು ಕಡೆ. ಅದು ನಮ್ಮ ಕಡೆ ಇಲ್ಲ, ನಮ್ಮ ಮಲೆನಾಡಾಗ ಎಲ್ಲೂ ಟವರ್ ಇಲ್ಲ. ಬಂದು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗ್ಯಾರೆ, ಜಾಗ ನೋಡ್ಕೊಂಡು ಹೋಗ್ಯಾರೆ, ಟವರ್ ಮಾಡ್ಕೊಡ್ತೀವಿ ಅಂತ ಹೇಳ್ದವ್ರು ಇದಾರೆ, ಇನ್ನೂ ಬಂದಿಲ್ಲ. ಎಂ ಪಿ ಅವ್ರು ಅದನ್ನು ಕಳಿಸ್ಕೊಟ್ಟಿದ್ರು ಇಲ್ಲಿ ನಮ್ಮೂರಿಗೆ ಮತ್ತು ಬರದಳ್ಳಿಗೆ ಕಳಿಸಿದ್ದಾರೆ, ಬಹಳ ಕಡೆ ಕಳಿಸಿದ್ದಾರೆ. ಅದನ್ನ ಟವರ್ ನೋಡ್ಕೊಂಡು ಹೋಗಿದ್ದಾರೆ, ಎಲ್ಲೂ ಜಾಗ ನೋಡ್ಕೊಂಡು ಹೋದ್ರೆ ಹಂಗೆ ಎಂಥದ್ದು ಇಲ್ಲ, ಹಂಗೆ ಸುಮ್ಮನೆ ಬಂದ ಹೋದ ಪುಟ್ಟ ಬಂದ ಪುಟ್ಟ ಮಾಡ್ಕೊಂಡು ಹೋಗಿದ್ದಾರೆ. ಬಿ ಎಸ್ ಇರೋ ಹಳೆ ಟವರಲ್ಲೇ ಅದಕ್ಕೆ ಜನರೇಟರ್ ಗಿನ್ರೇಟರ್ ವ್ಯವಸ್ಥೆ ಮಾಡಿದ್ರೆ ಅವೇ ಸಾಕಾಗುತ್ತೆ. ಆದ್ರೆ ಯಾವುದೇ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡ್ತಾ ಇಲ್ಲ ಅಧಿಕಾರಿಗಳು. ಅಧಿಕಾರಿಗಳ ನಿರ್ಲಕ್ಷ್ಯನೇ ಇದಕ್ಕೆ ಕಾರಣ ಆಗಿದೆ. ಇಲ್ಲಿ ಬಿ ಎಸ್ ಎನ್ ಎಲ್ಗೆ ಟವರ್ ಇದ್ದವಕ್ಕೆ ಸಹಿತ ಒಂದು ಜನರೇಟರ್ ಇಲ್ಲ, ಈ ಮತ್ತೊಂದಿಲ್ಲ, ಏನಿಲ್ಲ. ಒಟ್ಟು ಅಧಿಕಾರಿಗಳ ನಿರ್ಲಕ್ಷ್ಯನೇ ಇದು ದೊಡ್ಡ ಕಾರಣ. ಇದಕ್ಕೆ ದೊಡ್ಡ ಕಾರಣನೇ ಅದು. ಒಬ್ರು ಇನ್ಸ್ಪೆಕ್ಷನ್ ಬರೋದಿಲ್ಲ, ಏನ್ ಟವರ್ ಏನಾಗಿತ್ತು ನೋಡೋದಿಲ್ಲ, ಅಲ್ಲೇನು ಜನರೇಟರ್ ಐತೋ ಇಲ್ಲೋ ಗೊತ್ತಿಲ್ಲ, ಏನೂ ನೋಡ್ತಾ ಇಲ್ಲ. ಬಿ ಎಸ್ ಎನ್ ಎಲ್ ಅವಲಂಬಿತವಾಗಿ ಇಲ್ಲಿ ಬಹಳ ಅಷ್ಟು ಹಳ್ಳಿಗಳು ಬಿ ಎಸ್ ಎನ್ ಎಲ್ ಅವಲಂಬಿತರು ಇದ್ದಾರೆ. ಹಂಗಾಗಿ ಇದನ್ನ ಅತಿ ಶೀಘ್ರವಾಗಿ ಇದನ್ನ ಕ್ರಮ ತಗೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದೀವಿ ನಾವು.
ಇನ್ನು ಮುಂದಾದರೂ bsnl ದೂರವಾಣಿ ಸಂಸ್ಥೆಯು ಜವಾಬ್ದಾರಿಯುತವಾಗಿ ನಡೆದುಕೊಂಡು ಮೊದಲಿನಂತೆ ಮೊದಲನೇ ಸ್ಥಾನದಲ್ಲಿ ನಿಲ್ಲಲಿ. ಹಾಗೆ ಅಧಿಕಾರಿಗಳು ಖಾಸಗಿ ಸಂಸ್ಥೆಗಳಿಗೆ ಸಲಾಂ ಹೊಡೆಯುವುದನ್ನ ಬಿಟ್ಟು ತೆಗೆದುಕೊಳ್ಳುವ ಸಂಬಳಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡಲಿ ಎಂಬುದೇ ನಮ್ಮ ನ್ಯೂಸ್ ಟ್ವೆಲ್ವ್ ವಾಹಿನಿಯ ಕಳಕಳಿಯಾಗಿದೆ. Vijay Gowli, news twelve Kannada, Soraba.